Jagalur ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿನ್ನೆ ಮಧ್ಯಾಹ್ನ ಕ್ಲಿಷ್ಟಕರ ಹೆರಿಗೆಯ ಮೂಲಕ ಸುಮಾರು ನಾಲ್ಕು ಪಾಯಿಂಟ್ ಆರು ಕೆಜಿಯ ಹೆಣ್ಣು ಮಗುವಿನ ಜನನವಾಗಿದ್ದು, ಹೆರಿಗೆಯ ನಂತರ ಮಗು ಉಸಿರಾಟ ತೊಂದರೆಯಿಂದ ಸಾವು ಬದುಕಿನಿಂದ ಬಳಲುತ್ತಿರುವ ಮಗುವಿಗೆ ಎನ್ಬಿಎಸ್ಯು ವೈದ್ಯರ ತಂಡ ತುರ್ತು ಚಿಕಿತ್ಸೆ ಕ್ರಮ ಕೈಗೊಳ್ಳುವ ಮೂಲಕ ಮಗುವಿನ ಪ್ರಾಣ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಾಲೂಕಿನ ಬಿಲ್ಚೋಡು ಗ್ರಾಮದ ಪೂಜಾ ನಾಗರಾಜ್ ಎಂಬ ಮಹಿಳೆಯ ನಾರ್ಮಲ್ ಹೆರಿಗೆಯ ಮೂಲಕ ಸುಮಾರು ನಾಲ್ಕು ಪಾಯಿಂಟ್ ಆರು ಕೆಜಿ ತೂಕದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ಹೆರಿಗೆ ಸಂದರ್ಭದಲ್ಲಿ ಮಗು ಹುಟ್ಟಿದ ತಕ್ಷಣ ಅಳದೆ ಉಸಿರಾಟ ತೊಂದರೆಯಿಂದ ಬಳಲುತ್ತಿದ್ದ ಸಮಯದಲ್ಲಿ ಸ್ತ್ರೀರೋಗ ತಜ್ಞ ಡಾಕ್ಟರ್ ಸಂಜಯ್, ಮಕ್ಕಳ ತಜ್ಞ doctor Jayakumar, E N T specialist doctor Kiran ವೈದ್ಯರು ಹಾಗೂ ದಾದಿಯರ ತಂಡ ಮಗು ತುರ್ತು ಚಿಕಿತ್ಸೆಯ ಮೂಲಕ ಮಗುವನ್ನು ರಕ್ಷಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಪ್ರತಿ ನೂರು ಹೆರಿಗೆಗಳಲ್ಲಿ ಶೇಕಡ ತೊಂಬತ್ತೈದರಿಂದ ಹೆಚ್ಚು ಹೆರಿಗೆಗಳು ಸಹಜವಾಗಿ ಆಗ್ತದೆ. ಅಂದರೆ ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಆಗ್ತದೆ. ತಾ ಆರೋಗ್ಯವಂತ ಮಗು ಜನನ ಆಗಿ ತಾಯಿನೂ ಆರೋಗ್ಯವಾಗಿರ್ತಾಳೆ. ಆದರೆ ಇನ್ನೊಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಥವಾ ಕೆಲವು ಸತಿ ಆ, ಆ ಈ ಒಂದು ಕಡಿಮೆ ಪ್ರಮಾಣದಲ್ಲಿ ಸ್ವಲ್ಪ ಹೈ ರಿಸ್ಕ್ ಅಂತ ಹೇಳ್ತೀವಿ. ಅಂತ ಹೇಳಿದ್ರೆ ತಾಯಿಗೂ ರಿಸ್ಕ್ ಆಗ್ಬೋದು, ಮಗುಗೂ ರಿಸ್ಕ್ ಆಗ್ಬೋದು. ಹುಟ್ಟಿದ ಮಗು ಯೂಶಲ್ ಆಗಿ ತಕ್ಷಣ ಹತ್ಕೊಂಡ್ಬಿಡ್ತದೆ. ಹತ್ಕೊಂಡ್ರೆ ಕ್ರೈ ಚೆನ್ನಾಗಿತ್ತು ಅಂದರೆ ಮಗು ಚೆನ್ನಾಗಿ, ಆರೋಗ್ಯವಂತ ಮಗು ಚೆನ್ನಾಗಿ. ಕೆಲವು ಮಕ್ಕಳು ಬ- ಎಷ್ಟೋ ಕಾರಣಗಳಿಂದ ಇರ್ಬೋದು, ಆ, ಹೆರಿಗೆ ಕ್ಲಿಷ್ಟಕರ ಹೆರಿಗೆ ಆಗ್ಬೋದು, ಅಥವಾ ಮಗು ಆ, ದೊಡ್ಡ ಬ- ತೂಕ ಅಂದರೆ ಲಾರ್ಜ್ ಬೇಬಿ ಅಂತ ಹೇಳ್ತೀವಿ, ಲಾರ್ಜ್ ಬೇಬಿ ಆಗಿರ್ಬೋದು. ಕಾರಣಾಂತರಗಳಿಂದ ಮಗು ಹುಟ್ಟಿದ ತಕ್ಷಣ ಅಳದೇ ಇರ್ಬೋದು. ಸೊ ಇಂಥ ಮಕ್ಕಳಿಗೆ ಬರ್ತ್ ಅಸ್ಫಿಕ್ಸಿಯಾ ಅಂತ ಹೇಳ್ತೀವಿ. ಸೊ ಅದು ಒಂದು ತಿಂಗಳಿಗೆ ಒಂದು ಎರಡು ಮೂರು ಈ ಥರ ಬರ್ತ್ ಅಸ್ಫಿಕ್ಸಿಯಾ ಬೇಬೀಸ್ ನಾವು ನೋಡ್ತಾ ಇರ್ತೀವಿ. ಅದನ್ನು ನಾವು ಇಮಿಡಿಯೇಟ್ ಆಗಿ ಬಿ- ಒಂದು ಸೆಕೆಂಡು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ವಿತಿನ್ ನಾವು ಒಂದು ಫೈವ್ ಮಿನಿಟ್ಸ್ ಅಲ್ಲಿ, ಅಂದ್ರೆ ಒಂದು ಒಂದು ನಿಮಿಷದಿಂದ ಐದು ನಿಮಿಷದೊಳಗಾಗಿ ನಾವು ತಗೊಳ್ಬೇಕಾಗಿದ್ದ ಕ್ರಮಗಳನ್ನು ಸರಿಯಾದ ರೀತಿ ತೆಗೆದುಕೊಂಡ್ರೆ ಖಂಡಿತ ಆ ಮಗುನ ನಾವು ಉಳಿಸ್ಬೋದು. ಈ ತರ ನಾವು ಸುಮಾರು ಒಂದು ವರ್ಷಕ್ಕೆ ಒಂದು ಐದಾರು ಮಕ್ಕಳನ್ನ ನಾವು ಅವರ ಜೀವನ ಉಳಿಸುವಂತ ಒಂದು ಆ, ನಿಟ್ಟಿನಲ್ಲಿ ನಾವು ಬ- ಸಾಕಷ್ಟು ನಮ್ಮ ಟೀಮ್ ಇದೆ, ಈ ಲೇಬರ್ ರೂಮ್ ಟೀಮಿಂದ ಎಲ್ಲ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಅದನ್ನು ಸಕ್ಸಸ್ಸು ಆಗಿದೆ. ಸೊ ಇದು ದಾವಣಗೆರೆ ರೆಫರ್ ಆಗೋ ಕೇಸಸ್ ಎಲ್ಲ ಇಲ್ಲೇ ನಾವು ಕೆಲವು ಆ, ಇದೆಲ್ಲ ಇಲ್ಲೇ ನಮ್ಮ ಮಕ್ಕಳು ಚೆನ್ನಾಗಿ ಜೀವ ಉಳಿದಿದೆ. ಇದು ಹೇಳಕ್ಕೆ ನಾನು ತುಂಬ ಸಂತಸ ಪಡ್ತೀನಿ. ಇದಕ್ಕೆ ನಮ್ಮ A M O sir Shanmukha sir ಅವರ ಸಹಕಾರ ತುಂಬ ಇದೆ. ಹಾಗೂ ನಮ್ಮ ಲೇಬರ್ ರೂಮ್ ಟೀಮ್ ಎಲ್ಲ, ನಮ್ಮ ನರ್ಸಿಂಗ್ ಆಫೀಸರ್ಸು ಮತ್ತು ನಮ್ಮ ಗ್ರೂಪ್ ಡಿ ಕೊಡುಗೆ ಇದೆಲ್ಲ ತುಂಬ ಮುಖ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇನ್ನು ತಾಯಿ ಮಗು ಆರೋಗ್ಯಕರವಾಗಿದ್ದು, ವೀಕ್ಷಿತ ಸ್ಥಿತಿಗೆ ತಾಯಿ ಮಗುವನ್ನು ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಶುಶ್ರೂಷೆಯರಾದ ದೀಪಾ, ಜ್ಯೋತಿ, ಶೈಲಜಾ ಸೇರಿದಂತೆ ಇತರೆ ಸಿಬ್ಬಂದಿಗಳು ಮತ್ತಿತರರಿದ್ದರು.
ಹಲೋ.
ಇತ್ತ ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾದಿಯರ ದಿನಾಚರಣೆಯನ್ನು ಆಚರಿಸಲಾಯಿತು. ಇದ್- ಇದೇ ವೇಳೆ ದಾದಿಯರು, ಸಿಬ್ಬಂದಿಗಳು ಕೇಕ್ ಕತ್ತರಿಸಿ, ಮೇಣದ ಬತ್ತಿ ಹಿಡಿದು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ ಸೇರಿದಂತೆ ಇತರೆ ವೈದ್ಯರು, ಸಿಬ್ಬಂದಿಗಳು, ಶುಶ್ರೂಷೆಯರು ಮತ್ತಿತರರಿದ್ದರು.